KEA ಕಡೆಯಿಂದ ಒಂದು ನೋಟಿಫಿಕೇಶನ್ ಆಗಿದೆ. ಪಿಯುಸಿ, ಡಿಪ್ಲೊಮೊ, ಡಿಗ್ರಿ ಆಗಿರೋರು ಕೂಡ ಅಪ್ಲೈ ಮಾಡಬಹುದು. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಇಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಪೋಸ್ಟ್ಗಳು ಖಾಲಿ ಇವೆ. ಇನ್ನೂರ ಇಪ್ಪತ್ತೊಂಬತ್ತು ಪೋಸ್ಟ್ನಲ್ಲಿ ನೂರ ಎಪ್ಪತ್ತು ಪೋಸ್ಟ್ ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಒಳಪಟ್ಟಿರುತ್ತದೆ. ಇನ್ನುಳಿದ ಐವತ್ತೊಂಬತ್ತು ಪೋಸ್ಟ್ಗಳು ಹೈದರಾಬಾದ್ ಕರ್ನಾಟಕದ್ದು ಆಗಿರತ್ತೆ. ಹೈದರಾಬಾದ್ ಕರ್ನಾಟಕ ಹಾಗೆ ನಾನ್ ಹೈದರಾಬಾದ್ ಕರ್ನಾಟಕ ಈ ಎರಡಕ್ಕೂ ಬೇರೆ ಬೇರೆ ನೋಟಿಫಿಕೇಶನ್ ಆಗಿರತ್ತೆ. ಹಾಗಾಗಿ ಅಪ್ಲಿಕೇಶನ್ ಲಿಂಕ್ ಕೂಡ ಬೇರೆ ಬೇರೆ ಇದೆ. ಅಪ್ಲೈ ಮಾಡುವಾಗ ಒಮ್ಮೆ ಚೆಕ್ ಮಾಡಿ ನಂತರ ಹಾಕಿ, ರಾಂಗ್ ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಟೈಮ್, ಹಣ ಎರಡು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಅಪ್ಲೈ ಮಾಡುವ ಮೊದಲು ಒಮ್ಮೆ ಚೆಕ್ ಮಾಡಿ ನಂತರ ಸಬ್ಮಿಟ್ ಮಾಡಿ. ನೋಡಿ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಉಳಿಕೆ ಮೂಲ ವೃಂದದಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಒಟ್ಟು ನೂರ ಇಪ್ಪತ್ತು ಪ್ಲಸ್ ಫಾರ್ಟಿ ಫೈವ್, ಫಾರ್ಟಿ ಫೈವ್ಗೆ ಹಿಮ್ ಅಂತ ಕೊಟ್ಟಿದ್ದಾರೆ. ಹಿಂದಿನ ನೇಮಕಾತಿಯಲ್ಲಿ ಬಾಕಿ ಉಳಿದಿರುವ ಹಿಂಬಾಕಿ ಹುದ್ದೆಗಳು ಒಟ್ಟು ನೂರ ಎಪ್ಪತ್ತು ಹುದ್ದೆಗಳು ಇಲ್ಲಿ ಖಾಲಿ ಇವೆ. ಇಲ್ಲಿ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳು ಖಾಲಿ ಇವೆ. ಗ್ರೂಪ್ ಬಿ ನಲ್ಲಿ ಸಹಾಯಕ ಅಭಿಯಂತರರು ಸಿವಿಲ್, ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ಮತ್ತು ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಹುದ್ದೆಗಳು ಖಾಲಿ ಇವೆ. ಅದೇ ರೀತಿ ಗ್ರೂಪ್ ಸಿ ನಲ್ಲಿ ಕಿರಿಯ ಅಭಿಯಂತರರು ಸಿವಿಲ್, ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ವಿಭಾಗದಲ್ಲಿ ಹುದ್ದೆಗಳು ಖಾಲಿ ಇವೆ. ಸಹಾಯಕ, ಕಿರಿಯ ಸಹಾಯಕ ಮಾಪನ ಓದುಗ ಮತ್ತು ಎರಡನೇ ದರ್ಜೆ ಉಗ್ರಾಣ ಪಾಲಕ ಹುದ್ದೆಗಳು ಇಲ್ಲಿ ಖಾಲಿ ಇವೆ. ಅದೇ ರೀತಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಒಟ್ಟು ಐವತ್ತೊಂಬತ್ತು ಹುದ್ದೆಗಳು ಖಾಲಿ ಇವೆ. ಇಲ್ಲಿ ಕೂಡ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ವಿಭಾಗದಲ್ಲಿ ಹುದ್ದೆಗಳು ಖಾಲಿ ಇವೆ. ಇನ್ನು ಈ ಹುದ್ದೆಗಳಿಗೆ ಅಪ್ಲೈ ಮಾಡಲು ಬೇಕಾಗಿರುವ ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ನೋಡೋದಾದ್ರೆ, ಇಲ್ಲಿ ಗ್ರೂಪ್ ಸಿ ನಲ್ಲಿ ಕಿರಿಯ ಸಹಾಯಕ, ಮಾಪನ ಓದುಗ, ಎರಡನೇ ದರ್ಜೆ ಉಗ್ರಾಣ ಪಾಲಕ ಈ ಮೂರೂ ಹುದ್ದೆಗಳಿಗೆ ಪಿಯುಸಿ ಪಾಸ್ ಆಗಿರುವವರು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇಲ್ಲಿ ಕಿರಿಯ ಸಹಾಯಕ ಗ್ರೂಪ್ ಸಿ ಹುದ್ದೆಗೆ ಪಿಯುಸಿ ಪಾಸ್ ಆಗುವುದರ ಜೊತೆಗೆ ಒಂದು ವರ್ಷದ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಿರ್ಬೇಕು. ಇನ್ನು ಮಾಪನ ಓದುಗ ಇಲ್ಲಿ ಕೂಡ ಪಿಯುಸಿ ಪಾಸ್ ಆಗಿರ್ಬೇಕು, ಜೊತೆಗೆ ಆರು ತಿಂಗಳ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಿರ್ಲೇಬೇಕು. ಇನ್ನು ಎರಡನೇ ದರ್ಜೆ ಉಗ್ರಾಣ ಪಾಲಕ ಈ ಒಂದು ಹುದ್ದೆಗೆ ಕೂಡ ಪಿಯುಸಿ ಪಾಸ್ ಆಗಿರುವಂತವರು ಅಪ್ಲೈ ಅನ್ನ ಮಾಡಬಹುದು. ಇದರ ಜೊತೆಗೆ ಮೆಟೀರಿಯಲ್ ಮ್ಯಾನೇಜ್ಮೆಂಟ್ ಕೋರ್ಸ್ನಲ್ಲಿ ಸರ್ಟಿಫಿಕೇಟ್ ಅನ್ನ ಹೊಂದಿರಬೇಕು. ಅದೇ ರೀತಿ ಒಂದು ವರ್ಷದ ಕಂಪ್ಯೂಟರ್ ಕೋರ್ಸ್ ಅನ್ನ ಕೂಡ ಮಾಡಿರ್ಬೇಕಾಗಿರತ್ತೆ.
ಇನ್ನು ಗ್ರೂಪ್ ಸಿ ನಲ್ಲಿ ಬರುವಂತಹ ಸಹಾಯಕ ಹುದ್ದೆಗೆ ಡಿಗ್ರಿ ಆಗಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಜೊತೆಗೆ ಒಂದು ವರ್ಷದ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಿರ್ಬೇಕಾಗಿರತ್ತೆ. ಇನ್ನು ಇದೇ ಗ್ರೂಪ್ ಸಿ ನಲ್ಲಿ ಬರುವಂತಹ ಕಿರಿಯ ಅಭಿಯಂತರರು ಸಿವಿಲ್, ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ಹುದ್ದೆಗೆ ಮೂರು ವರ್ಷದ ಡಿಪ್ಲೊಮೊ ಮಾಡಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇನ್ನು ಕಿರಿಯ ಅಭಿಯಂತರರು ಸಿವಿಲ್ ಗ್ರೂಪ್ ಸಿ ಈ ಹುದ್ದೆಗೆ ಮೂರು ವರ್ಷದ diploma in civil engineering or technology ಮಾಡಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಜೊತೆಗೆ ಅವರಿಗೆ ಕಂಪ್ಯೂಟರ್ ನಾಲೆಜ್ ಬರಬೇಕು. ಇದ್ರ ಜೊತೆಗೆ ಮಿನಿಮಮ್ ಸಿಕ್ಸ್ ಮಂತ್ ಡ್ಯೂರೇಷನ್ ಇರುವಂತಹ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಿರ್ಬೇಕಾಗಿರತ್ತೆ. ಇನ್ನು ಎಲೆಕ್ಟ್ರಿಕಲ್ ಈ ಒಂದು ವಿಭಾಗದ ಹುದ್ದೆಗೆ ಮೂರು ವರ್ಷದ diploma in electrical engineering or ಟೆಕ್ನಾಲಜಿಯನ್ನ ಮಾಡಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಅದ್ರ ಜೊತೆಗೆ ಸಿಕ್ಸ್ ಮಂತ್ ಡ್ಯೂರೇಷನ್ ಇರುವಂತಹ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಿರ್ಬೇಕಾಗಿರತ್ತೆ. ನೆಕ್ಸ್ಟ್ ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ ಈ ಒಂದು ಹುದ್ದೆಗೆ ಮೂರು ವರ್ಷದ diploma in mechanical engineering or technology ಈ ಒಂದು ಕೋರ್ಸ್ ಅನ್ನ ಮಾಡಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಜೊತೆಗೆ ಕಂಪ್ಯೂಟರ್ ನಾಲೆಜ್ ಬರಬೇಕು. ಇದ್ರ ಜೊತೆಗೆ ಮಿನಿಮಮ್ ಸಿಕ್ಸ್ ಮಂತ್ ಡ್ಯೂರೇಷನ್ ಇರುವಂತಹ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಿರ್ಬೇಕಾಗಿರತ್ತೆ. ಇನ್ನು ಗ್ರೂಪ್ ಬಿ ಹುದ್ದೆಗಳ ಬಗ್ಗೆ ನೋಡೋದಾದ್ರೆ ಸಹಾಯಕ ಅಭಿಯಂತರರು ಸಿವಿಲ್ ಈ ಒಂದು ಹುದ್ದೆಗೆ degree in civil engineering or technology ಮಾಡಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ಜೊತೆಗೆ ಮಿನಿಮಮ್ ಸಿಕ್ಸ್ ಮಂತ್ ಡ್ಯೂರೇಷನ್ ಇರುವಂತಹ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಿರ್ಬೇಕಾಗಿರತ್ತೆ. ಅದೇ ರೀತಿ ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕಲ್ ಈ ಒಂದು ಹುದ್ದೆಗೆ degree in electrical engineering or technology ಮಾಡಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಜೊತೆಗೆ ಸಿಕ್ಸ್ ಮಂತ್ ಡ್ಯೂರೇಷನ್ ಇರುವಂತಹ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಿರಬೇಕು. ನೆಕ್ಸ್ಟ್ ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ ಈ ಒಂದು ಹುದ್ದೆಗೆ ಕೂಡ degree in mechanical engineering or technology ಮಾಡಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನು ಹಾಕ್ಬೋದು. ಜೊತೆಗೆ computer course six month computer course ಅನ್ನ ಮಾಡಿ ಮಾಡಿರ್ಬೇಕಾಗಿರತ್ತೆ. ನೆಕ್ಸ್ಟ್ ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಇದು ಕೂಡ ಗ್ರೂಪ್ ಬಿ ನಲ್ಲಿ ಬರುವಂತಹ ಹುದ್ದೆ. ಈ ಒಂದು ಹುದ್ದೆಗೆ degree in computer science engineering or technology ಮಾಡಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಜೊತೆಗೆ ಸಿಕ್ಸ್ ಮಂತ್ ಡ್ಯೂರೇಷನ್ ಇರುವಂತಹ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಿರ್ಬೇಕಾಗಿರತ್ತೆ. ಇನ್ನು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕ್ಲಿಕ್ಕೆ ನಿಮಗೆ ಮಿನಿಮಮ್ ಹದಿನೆಂಟು ವರ್ಷ ಆಗಿರಲೇಬೇಕು. ಇನ್ನು ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳು. ಅದೇ ರೀತಿ ಪ್ರವರ್ಗ two A, two B, three A, three B ಕೆಟಗರಿಯಲ್ಲಿ application ಅನ್ನ ಹಾಕುವಂತಹ ಅಭ್ಯರ್ಥಿಗಳಿಗೆ ನಲವತ್ತೊಂದು ವರ್ಷಗಳು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಈ ಒಂದು ಕೆಟಗರಿಯಲ್ಲಿ ಅಪ್ಲಿಕೇಶನ್ ಅನ್ನ ಹಾಕುವಂತ ಅಭ್ಯರ್ಥಿಗಳಿಗೆ ನಲವತ್ಮೂರು ವರ್ಷಗಳು.
ವಯೋಮಿತಿಯನ್ನ ನೀಡಲಾಗಿದೆ. ಅದೇ ರೀತಿ ಮೂರು ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನ ಕೂಡ ಇಲ್ಲಿ ಕೊಡಲಾಗಿದೆ. ಅರ್ಜಿಯನ್ನ ನೀವು ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿರುವಂತಹ ವೆಬ್ಸೈಟ್ ಲಿಂಕ್ ನಲ್ಲೇ ನೀವು ಹಾಕ್ಬೇಕಾಗತ್ತೆ. ಅರ್ಜಿ ಸಲ್ಲಿಸಲು ಪ್ರಾರಂಭವಾದ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದು. ಇನ್ನು ಶುಲ್ಕ ಎಷ್ಟು ಫೀಸ್ ಪೇ ಮಾಡಬೇಕು ಅಂತ ನೋಡೋದಾದ್ರೆ ಇಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ, ಅದೇ ರೀತಿ ಪ್ರವರ್ಗ two A, two B, three A, three B ಅಭ್ಯರ್ಥಿಗಳು ಏಳ್ನೂರ ಐವತ್ತು ರೂಪಾಯಿಯನ್ನ ಪಾವತಿಸಿ ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗಿರತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಮಾಜಿ ಸೈನಿಕ ಹಾಗೆ ತೃತೀಯ ಲಿಂಗದ ಅಭ್ಯರ್ಥಿಗಳು ಐನೂರು ರೂಪಾಯಿಯನ್ನ ಪಾವತಿಸಿ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗಿರತ್ತೆ. ಇನ್ನು ವಿಶೇಷ ಚೇತನದ ಅಭ್ಯರ್ಥಿಗಳು ಇನ್ನೂರ ಐವತ್ತು ರೂಪಾಯಿಯನ್ನ ಪೇ ಮಾಡಿ ಅಪ್ಲಿಕೇಶನ್ ಅನ್ನ ಹಾಕ್ಬೇಕಾಗಿರತ್ತೆ. ಇನ್ನು ಪರೀಕ್ಷಾ ವಿಧಾನ ಯಾವ ರೀತಿ ಇರತ್ತೆ ಅಂತ ನೋಡಿದ್ರೆ ಇಲ್ಲಿ ಆಫ್ಲೈನ್ ಓ ಎಂ ಆರ್ ಮಾದರಿಯಲ್ಲಿ ಪರೀಕ್ಷೆ ಇರುತ್ತೆ. ಪರೀಕ್ಷೆಯನ್ನ ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು ಮತ್ತು ಕಲಬುರಗಿ ಕೇಂದ್ರಗಳಲ್ಲಿ ನಡೆಸಲಾಗುತ್ತೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ, ಈ ಒಂದು ಪರೀಕ್ಷೆಯನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಆ, ಬರೀಲೇಬೇಕು. ಈಗಾಗಲೇ ಬರೆದು ಪಾಸ್ ಆಗಿರುವಂತಹ ಅಭ್ಯರ್ಥಿಗಳು ಮತ್ತೆ ಬರೆಯುವುದು ಬೇಡ. ಉಳಿದ ಅಭ್ಯರ್ಥಿಗಳು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನ ಬರೀಲೇಬೇಕು. ಇದು ಬಹು ಆಯ್ಕೆಯ ಮಾದರಿಯ ಪತ್ರಿಕೆಯಾಗಿರುತ್ತೆ. ಇಲ್ಲಿ ನೂರೈವತ್ತು ಅಂಕಗಳನ್ನ ಒಳಗೊಂಡಿರುತ್ತೆ. ಇಲ್ಲಿ ಕನಿಷ್ಠ ನೀವು ಐವತ್ತು ಅಂಕಗಳನ್ನ ಪಡಿಲೇಬೇಕು. ಇನ್ನು ಪ್ರಶ್ನೆ ಪತ್ರಿಕೆ ಹಾಗೂ ಪಠ್ಯಕ್ರಮ. ಗ್ರೂಪ್ ಬಿ ಹುದ್ದೆಗಳಾದಂತಹ ಸಹಾಯಕ ಅಭಿಯಂತರರು ಸಿವಿಲ್, ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ಮತ್ತು ಕಂಪ್ಯೂಟರ್ ಸೈನ್ಸ್ ವಿಭಾಗದ ಹುದ್ದೆಗಳಿಗೆ ಮುನ್ನೂರು ಅಂಕಗಳ ಎರಡು ಪತ್ರಿಕೆ ಇರುತ್ತೆ. ತಲಾ ಎರಡೆರಡು ಗಂಟೆ ಕಾಲಾವಕಾಶವನ್ನ ಕೂಡ ಕೊಡಲಾಗಿರುತ್ತೆ. ಇನ್ನು ಯಾವೆಲ್ಲ ವಿಷಯಗಳನ್ನ ಒಳಗೊಂಡಿರುತ್ತೆ ಎಂಬುದನ್ನ ನೀವು ನೋಟಿಫಿಕೇಶನ್ ಓಪನ್ ಮಾಡಿ ಒಮ್ಮೆ ಚೆಕ್ ಮಾಡಿ. ಇನ್ನು ಗ್ರೂಪ್ ಸಿ ಯಲ್ಲಿ ಬರುವಂತಹ ಕಿರಿಯ ಅಭಿಯಂತರರು ಸಿವಿಲ್, ಎಲೆಕ್ಟ್ರಿಕಲ್ ಮತ್ತು ಮೆಕ್ಯಾನಿಕಲ್ ಹುದ್ದೆಗೆ ನೂರು ಅಂಕಗಳ ಎರಡು ಪತ್ರಿಕೆ ಇರುತ್ತೆ. ಇಲ್ಲಿ ಕೂಡ ತಲಾ ಎರಡು ಗಂಟೆ ಟೈಮ್ ಡ್ಯೂರೇಷನ್ ಅನ್ನ ಕೊಟ್ಟಿರ್ತಾರೆ. ಯಾವೆಲ್ಲ ವಿಷಯಗಳ ಬಗ್ಗೆ ನೀವು ಒಮ್ಮೆ ನೋಟಿಫಿಕೇಶನ್ ಅನ್ನ ಓಪನ್ ಮಾಡಿ ಚೆಕ್ ಮಾಡಿ. ಇನ್ನು ಗ್ರೂಪ್ ಸಿ ಅಲ್ಲಿ ಬರುವಂತಹ ಸಹಾಯಕ ಹುದ್ದೆ, ಇಲ್ಲಿ ಕೂಡ ನೂರು ಅಂಕಗಳ ಎರಡು ಪತ್ರಿಕೆ ಇರುತ್ತೆ. ಟೈಮ್ ಡ್ಯೂರೇಷನ್ ಎರಡು ಗಂಟೆ. ಅದೇ ರೀತಿ ಕಿರಿಯ ಸಹಾಯಕ ಗ್ರೂಪ್ ಸಿ ಯಲ್ಲಿ ಬರುವಂತಹ ಹುದ್ದೆಯಾಗಿರುತ್ತೆ. ಇಲ್ಲಿ ಕೂಡ ಮಾಪಕ ಓದುಗ ಮತ್ತು ಎರಡನೇ ದರ್ಜೆ ಉಗ್ರಾಣ ಪಾಲಕ ಹುದ್ದೆಗಳಿಗೆ ನೂರು ಅಂಕಗಳ ಎರಡು ಪತ್ರಿಕೆ ಇರುತ್ತೆ. ಟೈಮ್ ಡ್ಯೂರೇಷನ್ ಬಂದು ಎರಡು ಗಂಟೆ. ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಯಾವೆಲ್ಲ ವಿಷಯಗಳು ಒಳಗೊಂಡಿರುತ್ತೆ ಎಂಬುದನ್ನು ನೀವು ನೋಟಿಫಿಕೇಶನ್ ಓಪನ್ ಮಾಡಿ ಒಮ್ಮೆ ಚೆಕ್ ಮಾಡಿ. ಈ ಪ ಪತ್ರಿಕೆಯಲ್ಲಿ ನೀವು ಮಿನಿಮಮ್ ಮೂವತ್ತೈದು ಅಂಕಗಳನ್ನು ನೀವು ಅಂದರೆ ಶೇಕಡ ಮೂವತ್ತೈದು ಪರ್ಸೆಂಟ್ ಅಂಕಗಳನ್ನು ನೀವು ಕಡ್ಡಾಯವಾಗಿ ಗಳಿಸಲೇಬೇಕು. ಇಲ್ಲಿ ನೆಗೆಟಿವ್ ಮಾರ್ಕ್ ಕೂಡ ಇರುತ್ತೆ. ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೇ ಒಂದರಷ್ಟು ಅಂಕಗಳನ್ನು ಕಳೆಯಲಾಗತ್ತೆ. ಇದಿಷ್ಟು ಈ ಒಂದು ಉದ್ಯೋಗದ ಬಗೆಗಿನ ಮಾಹಿತಿ. ಇನ್ನಷ್ಟು ಉದ್ಯೋಗದ ಅಪ್ಡೇಟ್ಗಳನ್ನು ಪಡೆಯಲು, ಜಾಬ್ ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.